ಮುಖ್ಯವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಪತ್ರಕರ್ತರಿಗೆ ಹಾಗೂ ಟಿ ವಿ ಮೀಡಿಯಾದವರಿಗೆ ನನ್ನ ಧನ್ಯವಾದಗಳು. ಯಾಕೆಂದರೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಹೋಗ್ತಾ ಇರ್ತೀವಿ, ಆಲ್ಬಮ್ ಅಂತ ಬಂದಾಗ ಅದು ಒಂದು ಹಾಡಿಗೋಸ್ಕರ ನಮ್ಮ ಎಲ್ಲ ಪತ್ರಕರ್ತರು ಸಮಯ ಮಾಡಿ ಟಿ ವಿ ಮೀಡಿಯಾದವರು ಬಂದಿರೋದು ಎಲ್ರಿಗೂ ನಿಜವಾಗ್ಲೂ ಧನ್ಯವಾದಗಳು. ಅದು ನಮ್ಮ ನಾಗೇಂದ್ರಣ್ಣಂತರೂ ಆಗಿದೆ ಅಂತಲೂ ಗೊತ್ತು. ಅವರು ಕಲೆಗೆ ಅವರು ಕೊಟ್ಟಂಥ ಬೆಲೆಗೆ ನಮ್ಮ ಧನ್ಯವಾದಗಳು ಮೊದಲು ತಿಳಿಸ್ತೀನಿ. ಅನಿತಾ ಮೇಡಮ್ ಅವರು ಈಗಿಂದ ನಮ್ಮ ಪರಿಚಯ ಅಲ್ಲ. ಸಾರಾ ಮಹೇಶ್ ಅವರು, ಅನಿತಾ ಮೇಡಮ್ ಅವರು ನನಗೆ ಭಾಳ ವರ್ಷದ ಒಂದೇ ಫ್ಯಾಮ್ಲಿ ಅಂತ ನಾವಿರೋದು, ಒಂದೇ ಫ್ಯಾಮ್ಲಿನೇ. ನಾನು ಅವ್ರ ಮನೆಗೆ ಒಂದ್ಸಲ ಹೋದಾಗ ಮನೇಲಿ ತಬಲ, ವೀಣೆ, ಮೃದಂಗ, ಅದು ದೇವ್ರ ಮಧ್ಯೆ ಅದನ್ನು ಇಟ್ಟಿದ್ರು ಅವರು. ಆವಾಗ ನಾ ಕೇಳಿದೆ, ಮೇಡಮ್ ನೀವು ಹಾಡು ನುಡಿಸ್ತೀರಾ ಅಥವಾ ಮ್ಯೂಸಿಕ್ ಅಂತ. ತುಂಬ ವರ್ಷದಿಂದ ಅವರು ಸಂಗೀತವನ್ನು ಅಭ್ಯಾಸ ಮಾಡಿರೋರು. ಕಾಲಾವಶ ಅವಕಾಶಗಳು ಹೊರಗಡೆ ಬರೋದಕ್ಕಾಗಿರಲಿಲ್ಲ. ಅಂದರೆ ಅವ್ರ ಯಜಮಾನರು ಬ್ಯುಸಿ, ಅವರು ಕೂಡ ಮನೆಯಲ್ಲಿ ಮಕ್ಕಳು, ಈಗ ಮಕ್ಕಳಿಬ್ಬರಿಗೆ ಮದುವೆ ಆಗಿದೆ, ದೊಡ್ಡವರಾಗಿದ್ದಾರೆ, ಬೆಳೆಸಿದ್ದಾರೆ, ಚೆನ್ನಾಗಿ ಓದಿಸಿದ್ದಾರೆ. ಈಗ ಅವರಿಗೆ ಸ್ವಲ್ಪ ಸಮಯ ಕೂಡ ಇದೆ. ಜೊತೆಗೆ ಅವರಲ್ಲಿರುವಂತಹ ಸಂಗೀತ ಏನಿದೆ, ಆ ಸರಸ್ವತಿ ಏನಿದೆ, ಅದನ್ನು ಈಗಲಾದರೂ ನೀವು ಅದನ್ನು ಹೊರಗಡೆ ತರೋ ಪ್ರಯತ್ನ ಮಾಡಿದ್ರಲ್ಲ ಮೇಡಮ್, ಗ್ರೇಟ್ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಮ್ಯೂಸಿಕ್ಕು ಅನ್ನೋದು ಬೇರೆ, ಅದು ಒಂದು ದೇವ್ರ ಸಮಾನ. ಅದರಲ್ಲೂ ಮೈಸೂರಿನವರು, ಮೈಸೂರು ಅಂದಮೇಲೆ ತವರು ಮ್ಯೂಸಿಕ್, ಅದನ್ನು ನೀವು ಹೊರಗಡೆ ತಂದಿದ್ದೀರಿ.
ಕಲೆಯ ತವರೂರು.
ಈಗಂತಲ್ಲ, ಸುಮಾರು ವರ್ಷಗಳಿಂದ ಈಗ ಅವರು ಹೊರಗಡೆ ಹಾಡು ಹೇಳ್ತಾ ಇದ್ದಾರೆ, ಫಿಲಮಲ್ಲೂ ಆಡ್ತಾ ಇದ್ದಾರೆ, ಜೊತೆಗೆ ಒಳ್ಳೊಳ್ಳೆ ಆಲ್ಬಮ್ ಮಾಡ್ತಾ ಇದ್ದಾರೆ. ನಿಮ್ಮದೇ ಓನ್ ಆಲ್ಬಮ್ ಏನದು, ಅನು ಸ ಅನು ಅನು ಸಾರಾ ಆಡಿಯೋ ಅದರಲ್ಲಿ ರಿಲೀಸ್ ಮಾಡಿದ್ದಾರೆ.
ಅನುಸಾರ. ಸಾರಾ
ನನ್ನ ಹಾರೈಕೆ ಜೊತೆಗೆ ಇನ್ನೂ ಏನು ಹೇಳ್ತೀನಿ ಮೇಡಮ್, ಈ ಹಾಡು ಭಾಳ ಚೆನ್ನಾಗಿ ಅಭಿಮಾನ್ ರೈ ಅವರು ಏನು, ಅವರು ತುಂಬ ದೊಡ್ಡ ಸಂಗೀತ ನಿರ್ದೇಶಕರು, is a keyboard player and ಎಲ್ಲ ನಮ್ಮ ಮ್ಯೂಸಿಷಿಯನ್ಸೇ ಇದ್ದಾರೆ. ಅಲ್ಲಿ ನೋಡಿದಾಗ ಸಂತೋಷ ಆಯಿತು. ಜೊತೆಗೆ ಸಾಹಿತ್ಯ ಕೂಡ ನಮ್ಮ ಗೋಸ್ಪೀರ್ ಅವರು, ಅವರು ಅಳಬ್ರೆ ನಮಗೆ. ಹಾಡು ಬಹಳ ಚೆನ್ನಾಗಿದೆ, ಸಾಹಿತ್ಯನೂ ಚೆನ್ನಾಗಿದೆ. ಅದು ಎರಡು ಲೈನ್ ತುಂಬ ನಿಮ್ಮ ಯಜಮಾನರಿಗೆ ಅನ್ವಯಿಸುತ್ತೆ ಅನ್ಸುತ್ತೆ. ನಿನ್ನ ಒಂದು ಆ ಪ್ರೋತ್ಸಾಹ, ನಿನ್ನ ನೋಡಬೇಕು ಅಂತ ಅವ್ರು ಅನ್ಕೊಳ್ತಾ ಇರೋದು. ಕೆಲಸ ಅಂತ ಬಂದಾಗ ಎಲ್ಲರೂ ಬ್ಯುಸಿ ಆಗ್ಬಿಟ್ಟಿರ್ತೀವಿ, ನಾವು ಅಷ್ಟೇ, ನೀವು ಅಷ್ಟೇ, ಎಲ್ಲರೂ ಅಷ್ಟೇ. ಮೊದಲು ನಾವು ಮದುವೆ ಆಗ್ತೀವೋ ಬಿಡ್ತೀವೋ, ನಮ್ಮ ಉದ್ದೇಶ ಏನಾಗಿರುತ್ತೆ ಅಂದರೆ ಹೆಂಗೆ ಜೀವನ ಮಾಡಬೇಕು, ಮಕ್ಕಳನ್ನ ಹೇಗೆ ಇಟ್ಕೋಬೇಕು, ಹೇಗೆ ಅವ್ರನ್ನ ಬೆಳೆಸ್ಬೇಕು ಅನ್ನೋ ಕಾರಣದಿಂದಲೇ ನಮ್ಮ ವಯಸ್ಸನ್ನ ನಾವು ಕಳ್ಕೊಂಬಿಟ್ಟಿರ್ತೀವಿ. ಅದು ಏನು ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬ ನಮ್ಮ ಅದರಲ್ಲೂ ನಮ್ಮ ಭಾರತೀಯರು ಭಾಳ ಸೆಂಟಿಮೆಂಟ್ ಆಗಿ ಮಕ್ಕಳನ್ನ ಬೆಳೆಸೋದ್ರಲ್ಲೇ ನಮ್ಮ ಜೀವನ ಎಲ್ಲ ಹೊರಟೋಗಿರ್ತದೆ. ಕಡೆಗೆ ತಿರುಗಿ ನೋಡಿದ್ರೆ ಎಲ್ಲ ಲಿಮಿಟಿಗೆ ಬಂದ್ಬಿಟ್ಟಿರ್ತದೆ. ಊಟ ಆಗಲಿ, ಮತ್ತೆ ಆಗಲಿ, ನಿದ್ರೆ ಆಗಲಿ, ಪ್ರತಿಯೊಂದೂ ಸರಿ ಆಗಲಿ.
ಇಲ್ಲ ಇಲ್ಲ ಪರವಾಗಿಲ್ಲ, ಹಾಕಿ. ಅದು ತೆಗಿಯಂಗಿಲ್ಲ, ಒಂದ್ಸಲ ಹಾಕಿ. Thank you madam, ತುಂಬ ಚೆನ್ನಾಗಿ ಹಾಡಿದ್ದೀರ. ನಿಮ್ಮ ಎಲ್ಲ ಆ, ಚಿತ್ರಗೀತೆಗಳನ್ನ ನಾನು ಕೇಳಿದ್ದೀನಿ, ಆಲ್ಬಮ್ ಸಾಂಗ್ಸು ಕೂಡ ಕೇಳಿದ್ದೀನಿ. ಮುಂದಕ್ಕೂ ಕೂಡ ಇದಕ್ಕಿಂತಾಗಿ ಹಿಂದಿ ಈ ಥರ ಎಲ್ಲ ಆಲ್ಬಮ್ ಕಂಪ್ನಿಗಳೇ ಇದ್ದಾವೆ. ನೀವು ಯೂಟ್ಯೂಬ್ ಅನ್ನೋದನ್ನು ಸೈಡ್ಗಿಟ್ಟು ನೀವು ದಯವಿಟ್ಟು ಒಂದು ಆಡಿಯೋ ಕಂಪನಿ ಓಪನ್ ಮಾಡಿ. ಏನು ಹೇಳ್ತೀರಾ ಸರ್? ದಯವಿಟ್ಟು ಮೈಸೂರಲ್ಲೇ ಓಪನ್ ಮಾಡಿ, ಸುಮಾರು ಸಿನಿಮಾಗಳನ್ನೂ ತಗೊಳ್ಳಿ. ಹೌದು, ಖಂಡಿತ ಹೇಳ್ತೀನಿ, ಯಾಕೆಂದ್ರೆ ನಿಮ್ಗೆ ಆ ಕೆಪಾಸಿಟಿನಿದೆ. ಬರೀ ಯೂಟ್ಯೂಬ್ಗೆ ನನ್ನ ಚಾನಲ್, ನನಗೋಸ್ಕರ ನನ್ನ ಚಾನಲ್ ಅಂತ ಮಾಡಬೇಡಿ. ಎಲ್ಲ ಸಿನಿಮಾಗಳನ್ನೂ ತಗೊಳ್ಳಿ. ನಮ್ಮ ನಮ್ಮ ಸಂಗೀತ ಏನಿದೆ, ನಮ್ಮ ಪ್ರಪಂಚ, ನಮ್ಮ ಸಿನಿಮಾಗೂ ಹೆಲ್ಪ್ ಆಗುತ್ತೆ, ಆಲ್ಬಮ್ಗೂ ಹೆಲ್ಪ್ ಆಗುತ್ತೆ. ಇನ್ನೂ ನೆಕ್ಸ್ಟ್ ನೀವು ಮಾಡಿದಾಗ ಇದನ್ನ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡಿ ಅಂತ ನಾನು ಹೇಳೋದು. ಆ, ಸಾರಿಗಮ್ಮ ಅಲ್ವಾ, ಆಲ್ಬಮ್ ಎಲ್ಲ ನೋಡಿದಾಗ ದೊಡ್ಡ ದೊಡ್ಡ ಸಿಂಗರ್ಗಳನ್ನ ಜೊತೆಲಿ ಇಟ್ಕೊಂಡು ವಿಜುವಲಿ ತುಂಬ ಎಕ್ ತುಂಬ ಎಕ್ಸ್ಟ್ರಾರ್ಡಿನರಿ ಮಾಡ್ತಾರೆ. ಇದು ತುಂಬ ಚೆನ್ನಾಗಿದೆ. ಇನ್ನೂ ವೈಡಾಗಿ, ಇನ್ನೂ ಚೆನ್ನಾಗಿ ನಿಮ್ಮ ಕಂಪನಿ ಆಗಲಿ, ನಿಮ್ಮ ಹಾಡಾಗಲಿ, ನಿಮ್ಮ ವಾಯ್ಸ್ ಆಗಲಿ, ಯಾ ಸಂಗೀತಗಾರರ ಎಲ್ಲರ ಅವರ ಇದಾಗಲಿ, ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಮುಖ್ಯವಾಗಿ ನಮ್ಮ ಬ್ರದರ್, ನಮ್ಮ ಬ್ರದರ್ ಅಲ್ಲ, ನಮ್ಮ ಅಣ್ಣನೇ ಅಥವಾ ನನ್ನ ಅಣ್ಣನೂ ಅಂತ ಹೇಳಲ್ಲ. ಯಾಕೆ ಹೇಳಿ ಯಾಕೆ ಹೇಳಿ ನೋಡೋಣ, ನಾವಿಬ್ಬರು ಒಂದೇ ಏಜ್ನವರು, ನಾನು ಮಹೇಶ್ ಅಣ್ಣವರು. ಆದರೆ ನಾನು ಮಹೇಶ್ ಅಣ್ಣ ಅಂತಲೇ ಕರಿತೀನಿ. ಅವ ಅವ್ರಿಗೆ ಒಳ್ಳೇದಾಗಬೇಕು, ಯಾಕೆಂದ್ರೆ ಅವರು ಭಾಳ ಬಹಳ ಒಳ್ಳೆಯ ಗುಣ ಇರುವಂತಹ ಒಬ್ಬ ಸಾರಾ ಮಹೇಶ್ ಅವರು. ಅವರ ಮಿಸಸ್ಸು ಈ ಈ ಈ ಲೆವೆಲ್ಗೆ ಅವರು ಆಲ್ಬಮ್ ಹಾಡನ್ನ ಹಾಡಿ ಏನು ಸಖತ್ತಾಗಿದೆ ವಾಯ್ಸ್, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಮುಂದಕ್ಕೂ ಕೂಡ ನಿಮ್ಗೆ ಇದು ಬಹಳ ನಿಮಗೆ ಈ ಸ್ಟೆಪ್ಪು ಮುಂದಕ್ಕೆ ಕೂಡ ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಇನ್ನು ಯಾರನ್ನಾರು ಬಿಟ್ಬಿಟ್ನಾ? Thank you. ಮುಖ್ಯವಾಗಿ ವಾಹಿನಿಗೆ ನಮಸ್ಕಾರ.
Thank you sir.